ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಚಾಮರಾಜನಗರ ತಾಲೂಕಿನ ಇರಸವಾಡಿ ಮತ್ತು ಗೂಳಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಜನಸಂಪರ್ಕ ಸಭೆಯನ್ನು ನಡೆಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರು, ಕಾಂಗ್ರೆಸ್ ಸರ್ಕಾರ ನಿಮ್ಮ ಮನೆಗೆ ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ನಿಮ್ಮ ಗ್ರಾಮಗಳಿಗೆ ಬಂದಿದ್ದೇವೆ. ಸ್ಥಳದಲ್ಲಿ ನಿಮ್ಮ ಸಮಸ್ಯೆಗಳನ್ನು ತಿಳಿಸುವುದಾದರೆ ತಕ್ಷಣ ಕ್ರಮ ವಹಿಸುತ್ತೇವೆ ಎಂದರು. ಎರಡು ಪಂಚಾಯಿತಿಗಳ ಗ್ರಾಮದ ಜನರು ಅನೇಕ ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ, ಚರಂಡಿ, ಶಿಕ್ಷಣ ಕ್ಷೇತ್ರ, ಕೃಷಿ ಇಲಾಖೆ, ವಿದ್ಯುತ್ ಇಲಾಖೆ ಸಮಸ್ಯೆಗಳನ್ನು ಶಾಸಕರ ಮುಂದೆ ಅಹವಾಲುಗಳ ಮೂಲಕ ಸಲ್ಲಿಸಿ ಪರಿಹಾರವನ್ನು ಪಡೆದುಕೊಂಡರು. ಇರಸವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಸನ್ಮಾನ್ಯ ಶಾಸಕರು ಜನರ ಸಮಸ್ಯೆಗಳನ್ನು ಆಲಿಸಲು ಪಾದರಕ್ಷೆಯನ್ನು ಬಿಟ್ಟು ಜನರ ಬಳಿಯೇ ಬಂದು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಆರ್ ಕೃಷ್ಣಮೂರ್ತಿರವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜನಸಂಪರ್ಕ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಎಲ್ಲರ ಜನಸಂಪರ್ಕ ಸಭೆಯನ್ನು ರಾಜ್ಯದ ಜನತೆ ಹಾಗೆ ಒಂದು ಸಂದೇಶ ಕೊಟ್ಟರು. ಎಲ್ಲ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳು ಅಂದರೆ ಸಂಪುಟ ಸಚಿವರು ಆ ಜಿಲ್ಲೆಯಲ್ಲಿ ಜನಸಂಪರ್ಕ ಸಭೆಯನ್ನ ನೀವು ಮಾಡಬೇಕು. ಹಾಗೆ ನಮ್ಮ ಜಿಲ್ಲೆಯಲ್ಲೂ ಕೂಡ ವೆಂಕಟೇಶ್ ಅವರು ಜಿಲ್ಲಾ ಮಂತ್ರಿಗಳು ನಮ್ಮ ಜಿಲ್ಲಾ ಆಡಳಿತ ಭವನದಲ್ಲಿ ಒಂದು ಜನಸಂಪರ್ಕ ಸಭೆಯನ್ನು ಕೂಡ ಇಟ್ಕೊಂಡಿದ್ರು. ಆ ನಂತರ ಜಿಲ್ಲಾಧಿಕಾರಿಗಳು ಪಂಚಾಯತಿ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಬಂದಿದೆ. ಈಗ ಪ್ರಾರಂಭ ಹಾಗೆ ಮಾಡಿದ್ರು ಕೂಡ ಒಂದು 5 ಪಂಚಾಯತಿ ಎಲ್ಲ ಗ್ರಾಮವರು ಭೇಟಿ ಕೊಟ್ಟಿದ್ದೆ. ವಿಧಾನಸಭಾ ಅಧಿವೇಶನ ಬಂತು, ಆ ನಂತರ ಮುಂದುವರ್ಸಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತೆ ಪುನರ್ ಪ್ರಾರಂಭ ಮಾಡಿದಾಗ ಜನಸಂಪರ್ಕ ಸಭೆಯನ್ನ ನಾನು ಮಾಡಿದ್ದೆ. ಅದರಂತೆ ಇವತ್ತು ನಿಮ್ಮ ಪಂಚಾಯತಿ ಗ್ರಾಮಕ್ಕೆ ಬಂದಿದ್ದೆ. ಸುಮಾರು ಇವತ್ತು ನಿಮ್ಮ ಪಂಚಾಯತಿನೂ ಕೂಡ ಸೇರಿ ಹೊಂಗನೂರು, ಮಸ್ನಾಪುರ, ದೇಮಳ್ಳಿ, ಕುದೇರು, ತಿಮ್ಮರಾಜಿ, ಗುಂಬಳ್ಳಿ, ಬಿಳಿಗಂಬೆಟ್ಟ, ಹಳ್ಳೆ, ಮುಳ್ಳೂರು, ನವಿಲೂರು, ದುಗಟ್ಟಿ, ಈ ದಿವಸ ಇರಸವಾಡಿ ಮತ್ತು ಗೂಳಿಪುರ 15 ಪಂಚಾಯತಿಯನ್ನು ಮಾಡಿದ್ದೆ. ಇವತ್ತು ನಿಮ್ಮದು ಸೇರಿಸಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಉದ್ದೇಶ ಏನು ಅಂದ್ರೆ, ಜನರ ಬಳಿಗೆ ಸರ್ಕಾರ ಬರಬೇಕು ಅಂತ, ಜನರ ಬಳಿಗೆ ಸರ್ಕಾರ ಬರಬೇಕು ಅಂತ ಹೇಳಿ ಏನ್ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಅಧಿಕಾರ ವಹಿಸ್ಕೊಂಡ ಮೇಲೆ ನೋಡೋಣ, ಅವ್ರು ಉತ್ತರ ಕೊಟ್ಟಾಗ ಯಾರು ಇದು ಆಶಾ ಕಾರ್ಯಕರ್ತರು ಹೇಳಿದ್ದಾರೆ, ಅವ್ರನ್ನು ಪರಿಶೀಲನೆ ಮಾಡಿ ಏನ್ ಮಾಡಿದ್ರೆ ತಿಳ್ಕೊಳ್ಳೋಣ. ಒಂದ್ ಕಡೆ ಕ್ಯೂ ಬರ್ಬೇಕು, ಎರಡೆರಡು ಕ್ಯೂ ಬರಂಗಿಲ್ಲ, ಒಂದ್ ಕಡೆ ಕ್ಯೂ ಬನ್ನಿ. ರಸ್ತೆ ಮತ್ತು ಚರಂಡಿ ಮಾಡಿಸಿ ಅಂತ ಕೇಳ್ಕೊಂಡಿದ್ದೀರಾ. ಸುರೇಶ್ ದೇವೇಗೌಡ ಯಾರು? ಅವರೇ ದೇವೇಗೌಡ. ವಿಶ್ವಕರ್ಮ ಅಂತಂದ್ರೆ
ಕೇಳ್ತಾ ಇದ್ರು ಸರ್, ಅವ್ರದ ಇನ್ನೊಂದ್ ಮನೆ ಕೇಳ್ತಾ ಇದ್ರು ಅದಕ್ಕೆ.
ಈಗ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಅಲ್ಲೇ ಪತ್ರ ಹಾಕಿರ್ತಾರೆ, ಇದು ಬಂದಿದೆ, ಅದು ಬಂದಿದೆ.
ಮತ್ತೆ.
ಬರಲ್ಲ. ಮಳೆಗಾಲದಲ್ಲಂತೂ ಅವ್ರ ಕಣ್ಣಿನ ಗೋಳ ನೋಡಕ್ಕೂ ಆಗಲ್ಲ. ನಾನು 26 ಸರ್ತಿ ನಾನು ಪಂಚಾಯತಿಯವ್ರನ್ನ ಕರೆಸಿ ಇದು ಮಾಡಿದ್ದೀನಿ. ಹಾಗೂ TV9 ಅವ್ರನ್ನ ಕರೆಸ್ಬೇಕು ಅಂತ ಪ್ರಯತ್ನ ಪಟ್ಟು ಈ ವರ್ಷ ಸದ್ಯಕ್ಕೆ ಮಳೆ ಆಗಿಲ್ಲ. ಒಂದು ಮನೆ ನನ್ನ ಪಕ್ಕದ ಮನೆಯೊಳಗೆ ನೀರು ಸುರಿದು ಸುರಿದು ನಾನು ಸುರ್ಕೊಟ್ಟಿದ್ದೀನಿ. ನಾನು ನಾನೊಬ್ಬ ದೊಡ್ಡ ಅಧಿಕಾರಿಯಾಗಿದ್ದಂಥವನು, ನಾನು ನೀರು ಸುರ್ಕೊಟ್ಟಿದ್ದೀನಿ ಅವ್ರ ಮನೆಯಿಂದ. ಇಂಥ ಪರಿಸ್ಥಿತಿ ಇದೆ. ನಮ್ಮ 94ನೇ ಇಸ್ವಿಲಿ ಸಾಹೇಬ್ರಿಗೋಸ್ಕರ ನಾನು ಭಾಳಷ್ಟು ಕಷ್ಟಪಟ್ಟಿದ್ದೆ. ಆ ಮಧ್ಯೆ ನಾನು ಇರಲಿಲ್ಲ. ಈಗ ನಾನು ಬಂದಿದ್ದೀನಿ ಊರಿಗೆ. ಸಾಹೇಬರು ಇದನ್ನು ಪರಿಗಣಿಸಿ ಈ ಒಂದು ಸಮಸ್ಯೆ ಮತ್ತು ಅಂಬೇಡ್ಕರ್ ಭವನ, ಎಲ್ಲ ಊರಲ್ಲೂ ಅಂಬೇಡ್ಕರ್ ಭವನ ನಮ್ಮೂರು. ಯಾಕಂದರೆ ಅಶಿಕ್ಷತೆ, ನಮ್ಮಲ್ಲಿ ಶಿಕ್ಷಕರ ಕಡಿಮೆ, ಶಿಕ್ಷಣ ಮಟ್ಟ ಇಲ್ಲ. ನಮ್ಮ ಊರನ್ನ ಯಾವ ರೀತಿ ವೃದ್ಧಿ ಮಾಡಬೇಕು, ಯಾವ ಅಧಿಕಾರಿಗಳ ಹತ್ರ ಹೋಗ್ಬೇಕು, ವಿಧಾನಸೌಧ ಮೆಟ್ಲು ಹೇಗೆ ಹಾಕ್ಬೇಕು ಅಂತ ಗೊತ್ತಿಲ್ಲ. ಆದ್ರಿಂದ ಈಗಂತೂ ಸ್ವಲ್ಪ ಡೆವಲಪ್ ಆಗ್ತಾ ಇಲ್ಲ. ಇನ್ನು ನಮ್ಮ ಊರನ್ನ ದಲಿತರು ಭಾಳ ಹಿಂದುಳಿದವರು. ನಮ್ಮೂರಿಗೆ ಎಲ್ಲರೂ ಸಾರ್ವಜನಿಕವಾಗಿ ರಸ್ತೆಗಳು ಹದಗೆಟ್ಟೋಗಿವೆ. ರಸ್ತೆ.